ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆಯಿಂದ ಎಲ್ಲರೂ ಕೇಳಿದ್ರಿ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಪ್ರಸ್ತಾಪ ಯಾಕೆ ಮಾಡ್ತಾ ಇಲ್ಲ ಏನು ಅಂತೇಳಿ. ಒಟ್ಟಾರೆಯಾಗಿ ಇವತ್ತು ವಿಜಯಪುರದಲ್ಲಿ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆಗಾಗಿ ಸಡಿಲಿಕೆಗಾಗಿ ಆಗ್ರಹಿಸಿ ಮತ್ತೊಂದು ವಿದ್ಯಾರ್ಥಿಗಳ ಹೋರಾಟ, ಅಂದ್ರೆ ಆಸ್ಪಿರೆಂಟ್ಸ್ಗಳ ಹೋರಾಟ ಆಯಿತು. ಈ ಹಿಂದೆ ಧಾರವಾಡದಲ್ಲಿ ಹೋರಾಟ ಆಯಿತು. ಇನ್ನು ನೆಕ್ಸ್ಟ್ ಎಲ್ಲಿ ಹೋರಾಟ ಮಾಡಬೇಕು, ಎಲ್ಲಿವರೆಗೂ ಈ ಬಂಡ ಸರ್ಕಾರಕ್ಕೆ ಓದುತ್ತಿರುವಂತ ಆಸ್ಪಿರೆಂಟ್ಗಳ ಬಗ್ಗೆ, ಆಸ್ಪಿರೆಂಟ್ಸ್ಗಳ ಒಂದು ಪರಿಸ್ಥಿತಿಗಳ ಬಗ್ಗೆ ಗಮನವೇ ಇಲ್ಲ ಅಂತ ಆಗಿದೆ. ಅಂಡ್ ಇಷ್ಟೆಲ್ಲ ಹೋರಾಟ ಆದ್ರೂ ಕೂಡ ಸರ್ಕಾರದ ಯಾವೊಬ್ಬ ಸಚಿವರಾಗಲಿ, ಅಲ್ಲಿನ ಸಂಬಂಧಪಟ್ಟ ಸ್ಥಳೀಯ ಶಾಸಕರಾಗಲಿ ಯಾರು ಕೂಡ ಇದ್ರ ಬಗ್ಗೆ ಏನು ರೆಸ್ಪಾನ್ಸೇ ಮಾಡಲ್ಲ. ಅವರಿಗೆ ಐಷಾರಾಮಿ ಕಾರ್ಗಳಿದೆ, ಮನೆ ಒಳ್ಳೊಳ್ಳೆ ಮನೆಗಳಿದೆ, ಅವ್ರ ಮಕ್ಕಳೆಲ್ಲ ವಿದೇಶದಲ್ಲಿ ಓದ್ತಾ ಇದ್ದಾರೆ, ಒಳ್ಳೆ ಲೈಫ್ ಇದೆ. ಅವ್ರಿಗೆ ಯಾಕೆ ಬೇಕು ಬಡವ್ರ ಮಕ್ಕಳ ಪರಿಸ್ಥಿತಿ? ಅಲ್ಲಿ ಬೀದಿಲಿ ನಿಂತ್ಕೊಂಡು ನೀವು ಎಷ್ಟೇ ಮಾತಾಡಿ, ನೀವೇನೇ ಮಾಡಿ, ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಅನ್ನೋ ರೀತಿ ಅವರಿದ್ದಾರೆ. ನೀವು ಆಸ್ಪಿರೆಂಟ್ಗಳ ಪರಿಸ್ಥಿತಿ ಹಿಂಗಾಗಿದೆ, ನಾನು ಒಂದಿನ ಹೋರಾಟ ಮಾಡ್ಬೋದು, ಎರಡು ದಿನ ಮಾಡ್ಬೋದು, ಮೂರನೇ ದಿನವನ್ನು ಅಲ್ಲೇ ಕೂತ್ಕೊಂಡ್ರೆ ನಾವು ಓದೋದು ಹೆಂಗೆ, ಮುಂದಿನ ಇನ್ ಕೇಸ್ ಪರಿಸ್ಥಿತಿ ಹೆಂಗೆ ಅಂತ ಯೋಚನೆ. ತಂದೆ ತಾಯಿಗಳಲ್ಲಿ ಮನೇಲಿ ಯೋಚನೆ ಮಾಡ್ತಿದ್ರು, ಹೋರಾಟಕ್ಕೆ ಮಕ್ಕಳು ಹೋಗಿದ್ದಾರೆ, ಏನಾದ್ರೂ ಒಂದು ಗಲಭೆ ಆಯ್ತು, ಏನಾಯ್ತು, ಮಕ್ಕಳ ಮೇಲೆ ಏನಾದ್ರು ಕೇಸ್ ಗೀಸ್ ಆದ್ರೆ ಹೆಂಗೆ ಅಂತ ಎಲ್ಲವೂ ಚಿಂತೆಯಲ್ಲೇ ಇದೆ. ಪ್ರತಿದಿನ ನನಗೆ ಒಂದು ಇಪ್ಪತ್ತರಿಂದ ಮೂವತ್ತು ಮೆಸೇಜಸ್ ಬರ್ತಾ ಇರ್ತವೆ. ಅದ್ರಲ್ಲಿ ಎಲ್ಲರೂ ಕೇಳ್ತಾರೆ, ಆಗುತ್ತಾ ಇಲ್ವಾ ಹೇಳ್ಬಿಡಿ, ಇದನ್ನ ನಂಬ್ಕೊಂಡು ನಮ್ಗೆ ಸುಮ್ಮನೆ ಜೀವನ ಮಾಡೋಕ್ ಆಗ್ತಿಲ್ಲ, ಏನಾದ್ರೂ ಒಂದು ಅಟ್ಲೀಸ್ಟ್ ಕೆಲಸನಾದ್ರೂ ಮಾಡ್ತೀವಿ, ಒಂದಿಷ್ಟು ದುಡ್ಡು ಬಂದಿರುತ್ತೆ, ಅದರಲ್ಲಿ ಹೆಂಗೋ ಒಂದು ಆರಾಮಾಗಿ ಇದ್ಕೊಂಡು ನೋಟಿಫಿಕೇಶನ್ ಆದ್ಮೇಲೆ ಓದೋಕ್ ಶುರು ಮಾಡ್ತೀವಿ, ಇದು ತುಂಬಾ ಕಷ್ಟ ಆಗ್ತಾ ಇದೆ ಅಂತ. ಇದು ಒಬ್ರಲ್ಲ, ದಿನನಿತ್ಯ ಈ ರೀತಿ ನನಗೆ ಒಂದಿಷ್ಟು ಕರೆಗಳು, ಮೆಸೇಜ್ಗಳು ಬರ್ತಾ ಇರ್ತವೆ. ಏನು ಮಾಡಲ್ಲ, ಈಗ ನಮ್ಮ ಕೈಯಲ್ಲೂ ಏನಿಲ್ಲ, ಹೋರಾಟ ಮಾಡೋರ್ ಕೈಯಲ್ಲೂ ಏನಿಲ್ಲ, ಆ, ಆಗ್ಬೇಕಾಗಿರೋದು ಸರ್ಕಾರದಿಂದ, ಮಾಡ್ಬೇಕಾಗಿರೋದು ಅವರು. ಫಸ್ಟ್ ಈ ಒಳ ಮೀಸಲಾತಿ ಅನ್ನೋ ಒಂದು ಅಡ್ಡಿಯನ್ನ ತಂದು ಇಟ್ಟು ಬಿಟ್ಟಿದ್ದಾರೆ. ಅದನ್ನ ಪರಿಪೂರ್ಣವಾಗಿ ಮುಗಿಸೋದಕ್ಕೂ ರೆಡಿ ಇಲ್ಲ, ಅದರ ವಿಷಯವನ್ನ ಯಾವುದೇ ರೀತಿ ಗೊಂದಲದಿಂದ ಬಗೆಹರಿಸೋದಕ್ಕೂ ಸಿದ್ಧವಿಲ್ಲ. ದಿನಕ್ಕೊಬ್ರು ಬಂದು ನಮಗೊಂದು ಮೀಸಲಾತಿ ಕೊಡಿ, ನಿಮ್ಗೊಂದು ಮೀಸಲಾತಿ ಕೊಡಿ. ಈಗ ಎಸ್ ಸಿ ಅವ್ರದ್ದಾಯ್ತು, ಎಸ್ ಟಿ ಅವ್ರು ಶುರು ಮಾಡ್ಕೊಂಡಿದ್ದಾರೆ, ನಮಗೂ ಒಳ ಮೀಸಲಾತಿ. ಬಂಜಾರ ಸಮುದಾಯದವ್ರು ಈಗ ಅವರು ಕೂಡ ಕೋರ್ಟ್ಗೆ ಕೇಸ್ ಹಾಕೊಂಡಿದ್ದಾರೆ. ಹದಿಮೂರನೇ ತಾರೀಕಿಗೆ ಮತ್ತೆ ನಾಳೆ ಹಿಯರಿಂಗ್ ಇದೆ ಕೋರ್ಟಲ್ಲಿ. ಬರೀ ಇದೇ ಆಗ್ತಾ ಹೋದ್ರೆ ಇವ್ರು ಯಾವಾಗ ಈ ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡೋದು? ಇವತ್ತು ನಾನೊಬ್ಬ ಬ್ಯಾಂಕಿಂಗ್ ಎಕ್ಸಾಮ್ ಆಸ್ಪಿರೆಂಟ್ನ ಮೀಟ್ ಆಗಿದ್ದೆ, ನನ್ನ ಸ್ನೇಹಿತ ಆತ ಹೇಳ್ತಾ ಇದ್ದೆ, ಇತ್ತೀಚೆಗೆ ಎಷ್ಟು exam L I C, I B P S P O, ಎಷ್ಟು ಬ್ಯಾಂಕಿಂಗ್ ಎಕ್ಸಾಮ್, ಈ ಒಂದು ಏಳೆಂಟು ಪರೀಕ್ಷೆಗಳನ್ನ ಬರೆದ್ರೆ ಆಲ್ರೆಡಿ ಕೆಲವೊಂದು ಫಲಿತಾಂಶ ಬಂದಿದೆ, ಪ್ರಿಲಿಮ್ಸ್ ಮೇನ್ಸ್ ಬರೀತಾ ಇದ್ದಾರೆ ಅವರೆಲ್ಲ. ಎಷ್ಟು ಫಾಸ್ಟ್ ಆಗಿ ಪ್ರೊಸೆಸ್ ಮಾಡ್ತಾ ಇದ್ದಾರೆ ಬ್ಯಾಂಕಿಂಗು, ಕೇಂದ್ರ ಸರ್ಕಾರದ ಎಸ್ ಎಸ್ ಸಿ, ಬೇರೆ ಬೇರೆ ಇವರಿಗೆಲ್ಲ ಏನಾಗಿದೆ ಅಂತ. ಒಂದು ಒಳ ಮೀಸಲಾತಿ ವಿಚಾರವನ್ನ ಅಡ್ಡಿಯಲ್ಲಿ ಇಟ್ಕೊಂಡು ಇಷ್ಟು ದಿನ ಆದ್ರೂ ಕೂಡ ರೆಕ್ರೂಟ್ ಮಾಡೋದಕ್ಕಾಗ್ತಾ, ರೆಕ್ರೂಟ್ಮೆಂಟ್ ಶುರು ಮಾಡೋದಕ್ಕಾಗ್ತಾ ಇಲ್ಲ ಅಂತಂದ್ರೆ ಯಾವ ನಾಚಿಕೆಗೇಡಿನ ಒಂದು ಜೀವನ ಇವ್ರದೆಲ್ಲ. ನಾವ್ ಇದನ್ನೆಲ್ಲ ಕ್ವಶನ್ ಮಾಡಿ ಏನಾದ್ರು ಹೇಳಕ್ ಹೋದ್ರೆ ಇಲ್ಲಿ ಆಸ್ಪಿರೆಂಟ್ಸ್ ಗಳಲ್ಲೂ ಒಂದು ಭಾಗ ಇದೆ, ಹೆಂಗಿದೆ ಅಂತ ಹೇಳ್ತೀನಿ. ಒಂದಿಷ್ಟು ಜನ ಹೋರಾಟ ಒಂದು ವಿಷಯ ಕರೆಕ್ಟ್ ಆಗಿ ಹೋಗ್ತಾ ಇರುತ್ತೆ, ಏನೋ ಒಂದ್ ಮಾಡ್ಬೇಕು ಅನ್ನೋದು. ಇನ್ ಕೆಲವ್ರು ನಡುವೆ ಇದ್ರಲ್ಲ ಸುಮ್ನೆ ಏನೇನೋ ತಂದು ಅವರಿಂದ ಇವ್ರಿಗೆ ಹಚ್ಚೋದು, ಇವರಿಂದ ಅವ್ರಿಗೆ ಹಚ್ಚೋದು, ಇವೆಲ್ಲ ಬಿಡ್ರಿ. ಫಸ್ಟ್ ಕರೆಕ್ಟಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದ್ ಕಡೆಯಿಂದ ಒಂದೇನೋ ಸಪೋರ್ಟ್ ಮಾಡ್ತಿರ್ತಾರೆ, ಅವ್ರಿಗೆ ಬೆಂಬಲ ಕೊಡಿ. ಅವರನ್ನು ಇಲ್ಲ ಸಲದ ಮಾತುಗಳಾಡಿ ಅವರು ದೂರ ಇರೋಂಗ್ ಮಾಡೋದು. ಈಗ ನಾನು ಎಷ್ಟೋ ವಿಷಯಗಳಿಗೆ ಬೆಂಬಲ ಕೊಟ್ಟಾಗ ಬಾಯಿಗೆ ಬಂದಂಗೆ ಮಾತಾಡೋದು ಬಂದು ಯಾವನು ಸಪೋರ್ಟ್ ಮಾಡಲ್ಲ. ಹಂಗೆ ಮಾಡಿದ್ರೆ ಮಾಧ್ಯಮದವ್ರಿಗೂ ಬೈಯೋದು ಹೋಗಿ, ಮಾಧ್ಯಮದವ್ರು ಕೂಡ ಸುಮ್ಮನೆ ಆಗ್ಬಿಡ್ತಾರೆ. ಅಪರೂಪಕ್ಕೆ ಇವತ್ತು ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಅಂತಂದವರೇ ವಿಷಯವನ್ನ ಟೆಲಿಕಾಸ್ಟ್ ಮಾಡಿ ತೋರಿಸಿದ್ದಾರೆ, ಪುಣ್ಯ ಅದಿನ್ನು. ಈ ರೀತಿ ಪರಿಸ್ಥಿತಿ ಇದೆ. ಯಾವನೇನೋ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆ ಹೆಸರಲ್ಲಿ ಎಲ್ಲರೂ ದುಡ್ಡು ಮಾಡ್ತಿದ್ದಾರೆ. ಇವನ್ ಕೋಚಿಂಗ್ ಸೆಂಟರ್ ಅವರು ದುಡ್ಡು ಮಾಡ್ತಾರೆ, ಬೇರೆಯವರು ದುಡ್ಡು ಮಾಡ್ತಾರೆ, ಎಲ್ಲರೂ ಚೆನ್ನಾಗೇ ಇದ್ದಾರೆ, ಯಾರಿಗೇನು ಸಮಸ್ಯೆ ಇಲ್ಲ. ಅವ್ರ ಕೋಚಿಂಗ್ ಕ್ಲಾಸಸ್ಗಳು ನಡೀತಾ ಇದೆ, ಬುಕ್ ಬುಕ್ಗಳು ಬುಕ್ ಪಬ್ಲಿಕ್ ಎಲ್ಲವೂ ನಡೀತಾ ಇದೆ, ಆನ್ಲೈನ್ ಕ್ಲಾಸಸ್ ಆಫ್ಲೈನ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಳಾಗ್ತಾ ಇರೋದು ಆಸ್ಪಿರೆಂಟ್ಸ್ಗಳ ಲೈಫು. ಪಾಪ ಅವರು ಬಂದು ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಎಲ್ಲರ ಬಗ್ಗೆ ಕೆಟ್ಟದಾಗ ಮಾತಾಡ್ತಿಲ್ಲ. ಎಲ್ಲೋ ಒಂದಿಷ್ಟು ಜನ ಜೆನ್ಯೂನ್ ಆಗಿದ್ದಾರೆ, ಕೆಲವೊಂದಿಷ್ಟು ಜನಕ್ಕೆ ದುಡ್ಡೇ ಬೇಕು. ನಿನ್ನೆ ಒಬ್ರು ಯಾರೋ ಕೆ ಎಸ್ ವಿಚಾರದ ಬಗ್ಗೆ ಒಂದು ಇನ್ನೇನು ರಿಸಲ್ಟ್ ಬಿಡ್ತಾರೆ ಕೆ ಎಸ್ ಮೇನ್ಸ್ದು, ನೆಕ್ಸ್ಟ್ ನೋಟಿಫಿಕೇಶನ್ ಆಗುತ್ತೆ ಅಂತ. ಕೋರ್ಟಲ್ಲಿ ಏನ್ ವಿಷಯ ಇದೆ ಅನ್ನೋದಾದ್ರೂ ಗೊತ್ತಿದೆಯಾ ಅಂತ ಅವರಿಗೆ? ಕೋರ್ಟ್ ಏನ್ ಹೇಳಿದೆ ಅನ್ನೋದಾದ್ರೂ ಅಟ್ಲೀಸ್ಟ್ ಅದನ್ನು ಓದಿದಾರ ಅಂತ. ಅಂತಿಮ ಆದೇಶದವರೆಗೂ ಕೂಡ ಫಲಿತಾಂಶವನ್ನು ಪ್ರಕಟ ಮಾಡಬಾರ್ದು ಅಂತ ಹೇಳಿದಾರೆ. ಅದನ್ನೆಲ್ಲ ಇವ್ರು ಓದೋದೇ ಇಲ್ವಾ? ನೆಕ್ಸ್ಟ್ ನೋಟಿಫಿಕೇಶನ್ ಆಗುತ್ತೆ ಅಂದ್ರೆ ಯಾವಾಗ? ನಾಳೆ ಆಗುತ್ತೆ ನೋಟಿಫಿಕೇಶನ್, ನಾಡಿದ್ದಾಗತ್ತಾ? ಇನ್ ಕೆ ಎಸ್ ಅವ್ರು ಕೆ ಪಿ ಎಸ್ ರೆಡಿ ಮಾಡಿ ನಿಮ್ಗೆ ರೆಡಿ ಮಾಡಿ ಪ್ರೆಸ್ ನೋಟ್ ಕಳಿಸಿದಾರ? ನಿಮ್ಮ ಒಂದು ವೈಯಕ್ತಿಕ ಏನೇ ವಿಷಯಗಳಿರ್ಲಿ, ಇರೋ ಸತ್ಯವನ್ನು ಹೇಳಿದವನಿಗೆ ಕೆಟ್ಟದಾಗಿ ನೋಡ್ತೀರಾ, ಕೆಟ್ಟದಾಗಿ ಮಾತಾಡ್ತೀರಾ, ಬಣ್ಣ ಬಣ್ಣದ ಕತೆಗಳನ್ನ ಕಟ್ಟಿ ಹೇಳೋರನ್ನ ನಂಬ್ತೀರಾ ನೀವು. ನಿಮ್ಮ ಪರಿಸ್ಥಿತಿನೂ ಹಂಗೆ ಇದೆ. ವಾಸ್ತವ ಅಂಶಗಳನ್ನು ಏನಿದೆ ಅಂತ ಹೇಳ್ತೀವಲ್ಲ, ಅದು ನಮ್ ತಪ್ಪು, ನಮ್ಮ ಮೆಟ್ಟು ತಗೊಂಡು ನಾವು ತಲೆಗೆ ಹೊಡ್ಕೋಬೇಕು. ಅದನ್ನ ಹೇಳೋದೇ ತಪ್ಪು. ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡು ಅಲ್ಲೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ಗಳ ರೀತಿ ರನ್ ಮಾಡ್ತಾ ಇಲ್ಲ, ಅವ್ರು ಹೇಳೋದೆಲ್ಲ ನಿಮ್ಗೆ ಒಳ್ಳೆ ವಿಷಯ ಅನ್ಸುತ್ತೆ. ಸರ್ಕಾರಿ ನೌಕರಿ ತೆಗೆದುಕೊಂಡವನು ಬಾಯಿಂದ ಏನೇ ಹೇಳಿದ್ರು ಏ ಅವ್ನ್ ದೇವ್ರು. ನನಗೂ ನಿಜಕ್ಕೂ ಈ ಯಾವ ಲೆವೆಲ್ಗೆ ಫ್ರಸ್ಟ್ರೇಷನ್ ಆಗಿದೆ ಅಂತಂದ್ರೆ, ನಾನು ಒಬ್ಬ ಆಸ್ಪಿರೆಂಟ್, ನನಗೂ ವೈಯಕ್ತಿಕ ಬದುಕಿನ ಸಾವಿರ ಕಷ್ಟ ಇದೆ. ನಾನು ಪರೀಕ್ಷೆಗಳಿಗೆ ಓದ್ತಿದ್ದೀನಿ, ಎಷ್ಟು ಪರೀಕ್ಷೆ ಬರ್ದಿದ್ದೀನಿ, ಎಷ್ಟು ಪರೀಕ್ಷೆ ಏನೇನು ಸ್ಕೋರ್ ಆಗಿದೆ ಅನ್ನೋದು ಒಂದಿನ ನಿಮ್ಮ ಮುಂದೆ ತಗೊಂಬಂದು ಎಲ್ಲಾನು ಇಡ್ತೀನಿ, ನೋಡೋರಂತೆ ನನ್ನ ಬದುಕು ಹೆಂಗಿದೆ. ಎಲ್ಲರಿಗೂ ಒಂದು ಬದುಕಿರುತ್ತೆ, ಪ್ರತಿಯೊಬ್ರು ಅಲ್ಲಿ ಹೋರಾಟ ಮಾಡೋಕ್ ಬಂದಿರೋರ್ಗು ಅವ್ರಿಗೂ ವೈಯಕ್ತಿಕ ಕಷ್ಟಗಳಿರುತ್ತೆ. ಅವರು ಅದ್ರ ಜೊತೆಗೆ ನಿಂತ್ಕೊಂಡು ಎಲ್ರಿಗೂ ಬೆಂಬಲ ಕೊಡ್ತಿರ್ತಾರೆ. ಆದ್ರೂ ಎಲ್ಲರಿಗೂ ಈ ರೀತಿಯಾದಂಥದ್ದು, ಎಲ್ಲರಿಗೂ ನೇಮಕಾತಿ ಆಗ್ಬೇಕು, ವಯೋಮಿತಿ ಸಡ್ಲಿಕೆ ಸಿಗ್ಬೇಕು, ಅದು ಸಿಗ್ಬೇಕು, ಇದು ಸಿಗ್ಬೇಕು. ಮತ್ತೆ ಇನ್ ಕೆಲವರು ರಾಜಕೀಯದ್ದು ಪಕ್ಷಗಳ ಬಕೆಟ್ ಹಿಡಿಯೋದು, ಅವ್ರಿಗೆ ಬೈಬೇಡಿ ಇವ್ರಿಗೆ ಬೈಬೇಡಿ. ಯಾರಿಗೆ ಬೈದ್ರೆ ಏನಿದೆ, ಎಲ್ರು ಬಂದ್ರು ಅದೇ ಕಚಡ ಕೆಲಸ ಮಾಡ್ತಾರೆ. ಅವ್ರು ಬಿಜೆಪಿ ಅವ್ರು ಬಂದ್ರು ಅದೇ ಮಾಡ್ತಾರೆ, ಕಾಂಗ್ರೆಸ್ ಅವ್ರು ಬಂದ್ರು ಅದೇ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ನೀವು ಓಟ್ ಹಾಕ್ಬೇಕಾದ್ರೆ ಯಾವ ಪಕ್ಷಕ್ಕೂ ಓಟ್ ಹಾಕಕ್ಕೂ ಓಟ್ ಹಾಕೋಕೆ ಬಿಟ್ಟು ಹೋಗ್ಬೇಡಿ. ನಿಮ್ಮ ಮತದಾನದ ಹಕ್ಕು ನಿಮ್ಮ ಹತ್ರನೇ ಉಳಿಲಿ, ನಾಚಿಕೆ ಆದ್ರೂ ಬರುತ್ತೆ ಅವರಿಗೆ.
ಆ ಬಡ ಹೆಣ್ಮಗಳೊಬ್ರು, ಆ ಒಬ್ಬ ಸಹೋದರಿ ಮಾತಾಡೋದು ಅದನ್ನ ನೋಡ್ದೆ ನಾನು ನಿಂತ್ಕೊಂಡು, ಅವ್ರ ಮುಖ ಅವರನ್ನು ನೋಡಿದ್ರೆ ಅವರ ಪರಿಸ್ಥಿತಿ ಹೆಂಗಿದೆ ಅಂತ ಜಸ್ಟ್ ಅವ್ರನ್ನ ನೋಡಿದ್ರೆ ಹೇಳ್ಬೋದು ಅವ್ರ ಮನೆ ಪರಿಸ್ಥಿತಿ ಹೆಂಗಿದೆ ಅಂತ. ಅಂತ ಅವ್ರು ನೋಡಿದಾಗಲೂ ಅಲ್ಲಿ ಟಿವಿಲಿ ಮಾಧ್ಯಮಗಳಲ್ಲಿ ಅವ್ರಿಗೇನೋ ಅನ್ಸಲ್ವಾ ಅಂತ ಸಚಿವರಿಗೆ, ಸಿ ಎಂ ಅವರಿಗೆ ಏನ್ ಏನ್ ಆಗ್ತಾ ಇದೆ? ಅಟ್ಲೀಸ್ಟ್ ಆ ಒಳ ಮೀಸಲಾತಿ ಸುಗ್ರೀವಾಜ್ಞೆ ಹೊರಡಿಸ್ತೀವಿ, ಹೊರಡಿಸ್ರಿ, ಮಾಡ್ರಿ ಬೇಗ ಅದನ್ನ. ಈ ವರ್ಷದ ಕೊನೆಯಲ್ಲಾದ್ರೂ ನೀವು ಅದನ್ನ ಮುಗಿಸಿ ನೇಮಕಾತಿ ಶುರು ಮಾಡಿದ್ರೆ ಎಷ್ಟೋ ಪುಣ್ಯ ಬರುತ್ತೆ. ಇನ್ನೂ ನೀವು ಇನ್ನೊಂದು ವರ್ಷ ಯಾಕೆ ಕೊಡ್ತೀರಾ ವಯೋಮಿತಿ ಸಡಲಿಕೆನ? ಇವತ್ತು ವಯೋಮಿತಿ ಸಡಲಿಕೆ ಕೇಳ್ತಾ ಇದ್ದಾರೆ, ಆಯ್ತಾ? ಇನ್ ಕೆಲವರು ವಿರೋಧ ಮಾಡೋರು ಇದ್ದಾರೆ, ಹೇಳ್ತೀನಿ ನಾನು ಹೆಂಗೆ ಅಂತ. ಅವ್ರಿಗೆ ಕೊಟ್ರೆ ನಾವು ಇವು ಇನ್ನೂ ಹೆಂಗೆ ಏಜ್ ಅವ್ರು ಏನ್ ಮಾಡ್ಬೇಕು ಅಂತ, ನಾಳೆ ನಮ್ಮ ಪರಿಸ್ಥಿತಿ ಅದೇ ಆಗತ್ತೆ. ನಮಗೂ ವಯೋಮಿತಿ ಸಡಲಿಕೆ ಅಂತ ಹೋಗಿ ಬೇಡ್ಕೋಬೇಕಾಗತ್ತೆ. ಒಂದು ಪಿ ಸಿ ನೋಟಿಫಿಕೇಶನ್ ಮಾಡಿಬಿಟ್ರೆ ಎಷ್ಟೋ ಯುವಕರು ಏನೋ ಒಂದು ಪರೀಕ್ಷೆ ಬರ್ಕೊಂಡು ಒಂದಿಷ್ಟು ಜನ ಆಯ್ಕೆ ಆಗ್ತಾರೆ, ಮತ್ತೆ ಒಂದಿಷ್ಟು ಜನ ಆಗಿಲ್ಲ ಅಂದ್ರೆ ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ, ಅದನ್ನು ಮಾಡೋಕೆ ರೆಡಿ ಇಲ್ಲ. ಈ ರೀತಿಯಾದಂಥ ಫಸ್ಟ್ ಟೈಮ್ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಇಷ್ಟೊಂದು ಪ್ರತಿಭಟನೆಗಳು, ಅದು ನೇಮಕಾತಿ ಮಾಡಿ ಅಂತೇಳಿ, ಬೇರೆ ಏನೂ ಅಲ್ಲ. ಯಾವ ಲೆವೆಲ್ಗೆ ಹೋಗಿದೆ ಅಂತಂದ್ರೆ ನಾನು ಅದ್ರ ಬಗ್ಗೆ ಏನು ಮಾತಾಡಬಾರ್ದು ಅಂತ ಅದಕ್ಕೆ ಸುಮ್ಮನೆ ಏನ್ ಮಾತಾಡಿದ್ರು ಎಷ್ಟು ಸಾವಿರ ಬಾರಿ ಮಾತಾಡಿದ್ರು ಅದೇನು ಆಗಲ್ಲ. ನಾವು ಮಾತಾಡ್ಬೋದು, ನೀವು ಮಾತಾಡ್ ಹೋರಾಟ ಮಾಡ್ಬೋದು. ಪಾಪ ಅಲ್ಲಿ ಬಂದಂಥವ್ರ ಸಮಯ, ಹಣ, ಅವರ ಮಾನಸಿಕ ಸ್ಥಿತಿ, ದೈಹಿಕ ಸ್ಥಿತಿ, ಯಾವ ಕಂಡೀಷನ್ ಇದಾರೋ, ಅವ್ರ ಹೆಲ್ತ್ ಹೆಂಗಿದೆ, ಬಂದು ಅಲ್ಲಿ ಕೂತ್ಕೊಂಡು ಬಿಸಿಲಲ್ಲಿ ಏನೇನೋ ಹೋರಾಟ ಮಾಡಿ ಮಾಡ್ತಾರೆ. ಅವರ ಒಂದು ಅಟ್ಲೀಸ್ಟ್ ಅವರ ಶ್ರಮಕ್ಕಾದ್ರೂ ಒಂದು ಬೆಲೆ ಕೊಡಿ, ಎಷ್ಟು ಅಂತ ಬೇಡ್ಕೊಳ್ಳೋದು. ಇದನ್ನ ಒಂದು ದಂಧೆಯಾಗಿ ಯಾರು ಮಾಡ್ಕೊಂಡಿದ್ದಾರೆ ಅವ್ರ ಸತ್ರು ಉದ್ಧಾರ ಆಗಕ್ಕಂತೂ ಸಾಧ್ಯನೇ ಇಲ್ಲ. ಈ ಅಮಾಯಕರನ್ನ, ಅಮಾಯಕ ವಿದ್ಯಾರ್ಥಿಗಳ ನೋವನ್ನ, ಕೂಗನ್ನ ಯಾರು ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ, ಅವ್ರು ಸರ್ವನಾಶ ಆಗಿ ಹೋಗ್ತಾರೆ, ಯಾವನೂ ಉದ್ಧಾರ ಆಗಲ್ಲ. ಈ ನೊಂದ ಮಕ್ಕಳ ಶಾಪ ಇದೆಯಲ್ಲ, ಅದು ತಡದೇ ಇರಲ್ಲ. ಅವರ ಇವತ್ತು ಮನಸ್ಸೊಳಗೆ ಎಷ್ಟು ನೋವನ್ನು ತಿಂತಿರ್ತಾರೆ, ಅವ್ರ ತಂದೆ ತಾಯಿ ಏನ್ ಕಷ್ಟಪಡ್ತಿದ್ದಾರೆ ಊರುಗಳಲ್ಲಿ. ಸರ್ಕಾರಿ ನೌಕರಿ ಒಂದೇ ಜೀವನ ಅಲ್ಲ, ಬೇಕಾದ ಜೀವನ ಮಾಡ್ಬೋದು. ಆದ್ರೆ ಈ ಫೀಲ್ಡಿಗೆ ಬಂದ್ಬಿಟ್ಟಿದೀವಿ, ಅಟ್ಲೀಸ್ಟ್ ಒಂದು ಪ್ರಯತ್ನ ಪಟ್ಟು ಹೋಗೋಣ ಅಂತ ಕಾಯ್ತಿದ್ದಾರೆ. ಕೆಲವ್ರಿಗಿನ್ನೂ ಒಂದು ಅಟೆಂಪ್ಟ್ ಸಿಕ್ಕಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಿ ಎಸ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಟೈಮಲ್ಲೆಲ್ಲ ಡಿಗ್ರಿ ಮುಗಿಸಿದವ್ರಿಗೆ ಒಂದು ಬಾರಿನೂ ಇನ್ನು ಪಿ ಎಸ್ ಐ ಪರೀಕ್ಷೆ ಕೂಡ ಬರೆಯೋಕ್ಕಾಗಿಲ್ಲ. ಅಟ್ಲೀಸ್ಟ್ ಒಂದು ಪ್ರಯತ್ನ ಮಾಡಾದ್ರೂ ಸೋತಿದೀವಪ್ಪ, ಬಿಟ್ಟು ಹೋಗೋಣ ಈ ಫೀಲ್ಡ್ ಅಂದ್ರೆ ಪ್ರಯತ್ನನೇ ಇಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಅವರು ಈ ಫೀಲ್ಡ್ ಅನ್ನ ಚೂಸ್ ಮಾಡ್ಕೊಂಡಿದ್ದು ನಮ್ ತಪ್ಪ, ಅಥವಾ ಇವ್ರು ನೋಟಿಫಿಕೇಶನ್ ಮಾಡಿದ್ರೆ ಇವ್ರು ತಪ್ಪ? ಇನ್ ಕೆ ಪಿ ಎಸ್ ಇದು ಅವ್ರಿಗಂತೂ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತು ಬಿಟ್ಟಿದ್ದಾರೆ. ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಅವ್ರು ಆಗಿರೋ ಎಕ್ಸಾಮ್ಸ್ ರಿಸಲ್ಟ್ ಬಿಡೋದಕ್ಕೆ ರೆಡಿ ಇಲ್ಲ ಅವ್ರು.
ಒಬ್ಬೊಬ್ರದ್ದು ಒಂದೊಂದು ಕತೆಗಳಲ್ಲಿ. ಹಿಂಗೆ ಆದ್ರೆ ಖಂಡಿತವಾಗಿ ಇನ್ನೊಂದು ಆರು ತಿಂಗಳು ಈ ಪರಿಸ್ಥಿತಿ ಮುಂದುವರೆದ್ರೆ ಯಾವ ರೀತಿಯಾದಂಥ ಪರಿಸ್ಥಿತಿ ಆಗುತ್ತೆ ರಾಜ್ಯದಲ್ಲಿ ಅಂತ ಹೇಳತ್ತೆ ಇರೋದು. ಆ್ಯಂಡ್ ನನಗಂತೂ ವೈಯಕ್ತಿಕವಾಗಿ ಈ ವಿಷಯದ ಬಗ್ಗೆ ಮಾತಾಡೋಕೆ ನನಗೆ ನಾಚಿಕೆ ಬಂದಂಗಾಗಿದೆ. ಎಷ್ಟು ಅಂತ ಹೇಳೋದು, ಏನು ಅಂತ ಮಾತಾಡೋದು, ಎಷ್ಟು ಮಾತಾಡಿದ್ರು ಏನು ಲಾಭ ಇಲ್ಲ. ಎಷ್ಟು ಬಾರಿ ಹೇಳಿದ್ರು ಕೇಳಿಸ್ಕೊಳ್ಳೋರು ಕಿವಿ ತೆಗೆದು ಕೇಳಿಸ್ಕೊಳ್ಳಲ್ಲ. ಅವರೆಲ್ಲ ಕಿವಿ ಬಾಯಿ ಕಣ್ಣು ಎಲ್ಲ ಮುಚ್ಕೊಂಡು ಕೂತಿದ್ದಾರೆ. ಸುಮ್ಮನೆ ಏನೋ ಹೋರಾಟ ಮಾಡಿದ್ರು, ಆ ಮನವಿ ಕೊಟ್ಟರು, ಆ ಮನವಿನ ತಂದು ಡಸ್ಟ್ಬಿನ್ಗೆ ಹಾಕಿದ್ರು ಜಿಲ್ಲಾಧಿಕಾರಿಗಳು ಅನ್ನೋ ರೀತಿನೇ ಆಗಿದೆ ಹೊರತು ಯಾವುದಕ್ಕೂ ಒಂದು ಒಂದು ಸಿ ಎಂ ಅವರು ಒಂದು ಸ್ಟೇಟ್ಮೆಂಟ್, ಇವರೆಲ್ಲ ರಾಜ್ಯದ ಉದ್ಧಾರಕ್ಕಾಗಿ ಬಂದಿದ್ದಾರೋ ತಮ್ಮ ವೈಯಕ್ತಿಕ ಜೀವನ ಉದ್ಧಾರ ಮಾಡ್ಕೊಳಕ್ ಬಂದಿದ್ದಾರೋ ದೇವರಿಗೆ ಗೊತ್ತು. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.